ಸಚಿವ ಪ್ರಿಯಾಂಕ್ ಖರ್ಗೆ ವಿರುದ್ಧ ಪೋಸ್ಟರ್ ಅಭಿಯಾನವನ್ನ ಬಿಜೆಪಿ ಹಮ್ಮಿಕೊಳ್ತಾ ಇದೆ. ಹಮ್ಮಿಕೊಂಡಂಥ ನಾಯಕರಿಗೆ ಇದೀಗ ಸರ್ಕಾರ ಶಾಕ್ ಕೊಟ್ಟಿದೆ. ಸಿ ಟಿ ರವಿ ಸೇರಿದಂತೆ ಒಟ್ಟು ಹದಿಮೂರು ಬಿಜೆಪಿ ಮುಖಂಡರಿಗೆ ಶಾಕ್ ನೀಡಲಾಗಿದೆ. ಶಾ ಏನದು ಶಾಕ್ ಅಂತ ನೋಡೋದಾದ್ರೆ, ಹೈ ಹೈಗ್ರೌಂಡ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಸಚಿನ್ ಆತ್ಮಹತ್ಯೆಯ ಸಂಬಂಧ ಪೋಸ್ಟರ್ ಅನ್ನು ಹಾಕಿದ್ರು ಮುಖಂಡರು. M L C C T Ravi, ಛಲವಾದಿ ನಾರಾಯಣಸ್ವಾಮಿ, ಎನ್ ರವಿಕುಮಾರ್ ಸೇರಿದಂತೆ ಒಟ್ಟು ಹದಿಮೂರು ಮುಖಂಡರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ರಸ್ತೆಯಲ್ಲಿ ಗುಂಪು ಸೇರಿ ಸಾರ್ವಜನಿಕರಿಗೆ ಅಡ್ಡಿಪಡಿಸಿದಂಥ ಆರೋಪ ಇವರ ಮೇಲಿದೆ. ಪ್ರಿಯಾಂಕ್ ಖರ್ಗೆ ರಾಜೀನಾಮೆಗೆ ಆಗ್ರಹಿಸಿ ಪೋಸ್ಟರ್ ಅಭಿಯಾನವನ್ನ ಮಾಡಿದ್ರು. ಪಿ ಎಸ್ ಐ ಶಶಿಧರ ವಣ್ಣೂರು ದೂರು ಆಧಾರದ ಮೇಲೆ ಈಗ ಅಂದರೆ ಅವರೇ ದಾಖಲೆ ಮಾಡಿಕೊಂಡಿರ್ತಾರೆ, ಸ್ವಯಂ ಪ್ರೇರಿತ ದೂರಿದು. ಹೇಳಿ ಕೇಳಿ ಸಚಿನ್ ಆತ್ಮಹತ್ಯೆಯ ವಿಚಾರ ಬಹಳ ದೊಡ್ಡ ಮಟ್ಟದ ಸದ್ದ ಮಾಡ್ತಾ ಇದೆ, ಸುದ್ದಿ ಆಗ್ತಾ ಇದೆ. ಪ್ರಿಯಾಂಕ್ ಖರ್ಗೆ ಅವರ ಆಪ್ತ ಆತನಿಂದಲೇ ಈ ಆತ್ಮಹತ್ಯೆಗೆ ಕಾರಣ ಅಂತ ಹೇಳಿ ಬಿಜೆಪಿ ನಾಯಕರು ಆರೋಪ ಮಾಡ್ತಾ ಇದ್ದಾರೆ. ಒಂದು ಕಡೆ ಬಿಜೆಪಿ ನಾಯಕರು ಪ್ರಿಯಾಂಕ್ ಖರ್ಗೆ ಅವರ ರಾಜೀನಾಮೆಗೆ ಒತ್ತಡ ಹಾಕ್ತಾ ಇದ್ದಾರೆ, ಕೂಡಲೇ ರಾಜೀನಾಮೆ ಕೊಡಬೇಕೆನ್ನುವ ಆಗ್ರಹವನ್ನು ಮಾಡ್ತಾ ಇದ್ದಾರೆ. ಇದರ ಮಧ್ಯೆ ಮತ್ತೊಂದು ಅಭಿಯಾನವನ್ನ ಬಿಜೆಪಿ ಕೈಗೊಂಡಿತ್ತು, ಅದು ಪೋಸ್ಟರ್ ಅಭಿಯಾನ. ಪೋಸ್ಟರ್ ಅಭಿಯಾನದ ಮೂಲಕ ಅಲ್ಲಲ್ಲಿ ಬೆಂಗಳೂರಿನ ಪ್ರಮುಖ ರಸ್ತೆಗಳಲ್ಲಿ ಈ ಪೋಸ್ಟರನ್ನು ಅಂಟಿಸಲಾಗಿತ್ತು. ಅದರ ಮೂಲಕ ಪ್ರಿಯಾಂಕ್ ಖರ್ಗೆ ಅವರ ರಾಜೀನಾಮೆಗೆ ಒತ್ತಾಯ ಮಾಡಲಾಗಿತ್ತು. ಇಲ್ಲಿ ಆರೋಪ ಏನು ಅಂತ ಹೇಳಿದ್ರೆ, ಎಫ್ ಐ ಆರ್ ಅನ್ನು ದಾಖಲಾಗಿರುವಂಥ ಅಂಶಗಳು ಏನು ಅಂತ ಹೇಳಿದ್ರೆ, ಈ ಪೋಸ್ಟರ್ ಅಭಿಯಾನ ಏನೋ ಸರಿ, ಆದರೆ ಸಾರ್ವಜನಿಕ ಸ್ಥಳಗಳಲ್ಲಿ ಹೀಗೆ ಪೋಸ್ಟರ್ ಅಂಟಿಸ್ತಾ ಇದ್ದಾರೆ. ಸಾರ್ವಜನಿಕರ ಸ್ಥಳಗಳಲ್ಲಿ ಪೋಸ್ಟರ್ ಅಂಟಿಸುವಾಗ ಜನಗಳಿಗೆ ಕಿರಿಕಿರಿ ಆಗಿದೆ, ಓಡಾಡಲಿಕ್ಕೆ ತೊಂದರೆ ಆಗಿದೆ. ಸೊ ಹೀಗಾಗಿ ಅವರ ವಿರುದ್ಧ ರಸ್ತೆಯಲ್ಲಿ ಗುಂಪು ಸೇರಿ ಸಾರ್ವಜನಿಕರಿಗೆ ಅಡ್ಡಿಪಡಿಸಲಾಗಿದೆ ಅಂತ ಹೇಳಿ. ಯಾವುದೇ ಹೋರಾಟ ಮಾಡಬೇಕಾಗ್ಲಿ, ಯಾವುದೇ ಪ್ರತಿಭಟನೆ ರೂಪಿಸಬೇಕಾಗ್ಲಿ, ಅದಕ್ಕೆ ಪೊಲೀಸರ ಅನುಮತಿ ಕಡ್ಡಾಯ. ಪೊಲೀಸರ ಅನುಮತಿ ಇಲ್ಲದ ಪ್ರತಿಭಟನೆ ಮಾಡುವುದು ಕೂಡ ಅಪರಾಧ. ಇಲ್ಲಿ ರ್ಯಾಲಿ ಮಾಡ್ತಿರೋ, ಪ್ರತಿಭಟನಾ ಮೆರವಣಿಗೆ ಮಾಡ್ತಿರೋ, ಹೀಗೆ ಪೋಸ್ಟರ್ ಅಂಟಿಸ್ತಿರೋ ಎಲ್ಲದಕ್ಕೂ ಕೂಡ ಕಾನೂನು ಮತ್ತು ಸುವ್ಯವಸ್ಥೆಯ ಹಿನ್ನೆಲೆಯಲ್ಲಿ ಅಷ್ಟು ಮಾಡಬೇಕಾಗತ್ತೆ. ಹೀಗಾಗಿ ಪೊಲೀಸರು ಸ್ವಯಂ ಪ್ರೇರಿತ ಪ್ರಕರಣವನ್ನು ಹದಿಮೂರು ಜನರ ವಿರುದ್ಧ ದಾಖಲು ಮಾಡಿಕೊಂಡಿದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ರಾಕೇಶ್ ನೀಡ್ತಾರೆ. ರಾಕೇಶ್, ಒಂದು ಕಡೆ ಬಿ ಜೆ ಪಿಯವರ ಹೋರಾಟ, ಮತ್ತೊಂದು ಕಡೆ ಕಾಂಗ್ರೆಸ್ನವರ ಅಂದರೆ ಸರ್ಕಾರದ ಎಫ್ ಐ ಆರ್ಗಳು. ಅನೇಕರು ಬಿ ಜೆ ಪಿ ನಾಯಕರು ಹೇಳ್ತಾ ಇದ್ರು ಕಾಂಗ್ರೆಸ್ನವರು ಎಫ್ ಐ ಆರ್ ಮೂಲಕವೇ ಬೆದರಿಸುವಂಥ ತಂತ್ರ ಮಾಡ್ತಾರೆ ಅಂತ ಹೇಳಿ. ಅಗೇನ್ ಇದು ಮತ್ತೆ ಅದೇ ಸ್ವರೂಪದ ಅಥವಾ ನಿಜವಾಗಿಯೂ ಕೂಡ ಇಲ್ಲಿ ಸಾರ್ವಜನಿಕರಿಗೆ ಅಡ್ಡಿಪಡಿಸಲಾಗಿದೆಯಾ? ಈ ಹೋರಾಟ ಇಲ್ಲಿಗೆ ಮುಗಿಯುವ ಹಂತಕ್ಕೆ ಅಥವಾ ಲಕ್ಷಣಗಳು ಕಾಣಿಸ್ತಾ ಇಲ್ಲ ರಾಕೇಶ್.
ದಶರಥ್, ಸಚಿವ ಪ್ರಿಯಾಂಕ್ ಖರ್ಗೆ ಅವರ ವಿಚಾರದಲ್ಲಿ ಹೋರಾಟ ಮಾಡಿದಂತಹ ಬಿಜೆಪಿ ನಾಯಕರುಗಳ ವಿರುದ್ಧ ದಾಖಲಾಗಿರುವ ಎಫ್ಐಆರ್ ನಲ್ಲಿ ತಾವು ಉಲ್ಲೇಖಿಸಿದಂತಹ ವಿಚಾರಗಳು ಎರಡೂ ಕೂಡ ಸ್ಪಷ್ಟವಾಗಿ ಕಾಣ್ತಾ ಇದೆ. ಮೇಲ್ನೋಟಕ್ಕೆ ಇದು ಕಾಂಗ್ರೆಸ್ಸಿನ ಬೆದರಿಕೆ ತಂತ್ರದ ಭಾಗವಾಗಿದೆ ಅನ್ನೋದನ್ನ ಬಿಜೆಪಿ ಹೇಳ್ತಾ ಇದೆ. ಮತ್ತೊಂದು ಕಡೆ ಟೆಕ್ನಿಕಲಿ ಇದನ್ನು ನೋಡೋದಾದ್ರೆ ಸಾರ್ವಜನಿಕ ಸ್ಥಳಗಳಲ್ಲಿ ಯಾವುದೇ ಮುನ್ಸೂಚನೆ ಇಲ್ಲದೆ ಗುಂಪುಗೂಡಿರುವ ಮತ್ತು ಸಾರ್ವಜನಿಕ ವ್ಯವಸ್ಥೆಗೆ ಧಕ್ಕೆ ತರಿಸುವಂತಹ ಪ್ರಯತ್ನವನ್ನ ಮಾಡಿದರ ಭಾಗವಾಗಿ ಸ್ವಯಂ ಪ್ರೇರಿತವಾಗಿ ಈ ದೂರನ್ನು ದಾಖಲಿಸಿಕೊಳ್ಳಲಾಗಿದೆ. ಒಟ್ಟಾರೆ ಹದಿಮೂರು ಮಂದಿ ಬಿಜೆಪಿ ನಾಯಕರುಗಳ ವಿರುದ್ಧ ಈ ದೂರಿನ ಸರಣಿ ದಾಖಲಾಗಿದೆ. ct ravi, ಛಲವಾದಿ ನಾರಾಯಣಸ್ವಾಮಿ ಅವರನ್ನು ಒಳಗೊಂಡಂತೆ ಹಿರಿಯ ನಾಯಕರುಗಳ ಮೇಲೆಯೂ ಕೂಡ ಎಫ್ಐಆರ್ ದಾಖಲಾಗಿದೆ. ಪೊಲೀಸರಿಗೆ ಮುನ್ನೆಚ್ಚರಿಕೆಯ ವಿಚಾರವನ್ನು ತಿಳಿಸದೆ ಏಕಾಏಕಿ ಸಾರ್ವಜನಿಕ ಸ್ಥಳದಲ್ಲಿ ಗುಂಪುಗೂಡಿ ಪೋಸ್ಟರ್ ಅನ್ನು ಅಂಟಿಸಿರುವುದು ಮತ್ತು ಬಿಬಿಎಂಪಿಯ ಕೆಲವೊಂದಷ್ಟು ನಾರ್ಮ್ಸ್ಗಳನ್ನ ಅವರು ಮೀರಿರುವುದರಿಂದಾಗಿ ಆ ಪ್ರಕರಣವನ್ನು ಒಳಗೊಂಡಂತೆ ಶಿಸ್ತು ಕ್ರಮವನ್ನ ಪಾಲನೆ ಮಾಡುವುದರ ಭಾಗವಾಗಿ ಎಫ್ಐಆರ್ ಅನ್ನು ದಾಖಲಿಸಲಾಗಿದೆ ಅನ್ನುವಂತಹ ಮಾಹಿತಿಯನ್ನ ಹೈಗ್ರೌಂಡ್ ಪೊಲೀಸರು ನೀಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಹದಿಮೂರು ಜನರ ಮೇಲೆ ಎಫ್ಐಆರ್ ದಾಖಲಾಗಿದೆ sir.
Yes, thank you Rakesh ನಿಮ್ಮೆಲ್ಲ ಮಾಹಿತಿಗೆ.